ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಭವಿಷ್ಯದ ರೀಡಿಂಗನ್ನು ತಗೋತಾ ಇದ್ದೀನಿ. ಮತ್ತು ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ತಗೋಬಹುದಾಗಿರುತ್ತೆ. ಮತ್ತೆ ಈ ರೀಡಿಂಗ್ಸ್ಗಳು ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರಿತವಾದಂತಹ ರೀಡಿಂಗ್ಗಳು ಆಗಿರುತ್ತೆ. ಇವತ್ತಿನ ದಿನದಲ್ಲಿ ನಾವು ತಗೋತಾ ಇರುವಂತಹದ್ದು ತೊ, ನಾ, ನಿ, ನು, ನೋ, ಯಾ, ಯಿ ಅನ್ನುವಂತಹ ಅಕ್ಷರಗಳಿಂದ ನಿಮ್ಮ ಹೆಸರು ಶುರುವಾಗ್ತಾ ಇದ್ರೆ ಅವರಿಗೆ ಈ ರೀಡಿಂಗು ಅನ್ವಯವಾಗತ್ತೆ. ಮತ್ತೆ ಹೊಸ ವರ್ಷದ ರೀಡಿಂಗ್ಗಳನ್ನ ನಾನು ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ, ಮತ್ತೆ ಸಂಪತ್ತು, ಹಣಕಾಸು ಮತ್ತೆ ಲಾಭಗಳಿಗೆ ಸಂಬಂಧಪಟ್ಟಂತೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಸಂತೋಷದ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರ ಸಕ್ಸಸ್ಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ಓಕೆ, ಸೊ ಹಾಗಿದ್ರೆ ಕೆರಿಯರ್ ಅನ್ನೋದು ಹೇಗಿರುತ್ತೆ ಅನ್ನೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆರಿಯರ್ ಅನ್ನೋದನ್ನ ತುಂಬಾ ಅಟೆನ್ಷನ್ಸ್ ಮಾಡೋದ್ರಿಂದ ಕೆರಿಯರ್ ಅಲ್ಲಿ ಅಂತಹ ದೊಡ್ಡ ತೊಂದರೆಗಳೇನು ನಿಮ್ಗೆ ಬರೋದಿಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಟೆನ್ಷನ್ಸ್ ಅನ್ನ ಮಾಡೋದ್ರಿಂದ, ಹೆಚ್ಚು ಗಮನ ಕೊಟ್ಟು ಕೆರಿಯರಿನ ವಿಚಾರದಲ್ಲಿ ಮುಂದುವರಿಕೆಗಳನ್ನ ಮಾಡೋದ್ರಿಂದ ಅಂತಹ ದೊಡ್ಡ ಏರುಪೇರುಗಳೇನು ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ವೆಲ್ತಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಸಂಪತ್ತಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅಥವಾ ಹಣಕಾಸು ಲಾಭಗಳಿಗೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತೈದು ಹೇಗಿದೆ ಅನ್ನೋದಾದ್ರೆ, ಸೊ ನಿಮಗೆ ಗುಡ್ ಆಪರ್ಚುನಿಟೀಸ್ಗಳು ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಲಾಭಗಳಲ್ಲಿ ಹೊಸ ಹೊಸ ಆ ದಾರಿಗಳನ್ನ ಹುಡುಕಿ ನೀವು ಮುಂದಕ್ಕೆ ಹೋಗುವಂತಹ ಪ್ರಯತ್ನಗಳನ್ನ ಮಾಡುವಂತಹದ್ದು ಮತ್ತೆ ಅಲ್ಲಿ ಲಾಭಗಳನ್ನ ಪಡ್ಕೊಳ್ಳುವಂತಹದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗಿರತ್ತೆ ಅನ್ನೋದಾದ್ರೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ನೀವು ಆ ಪರಿಶ್ರಮವನ್ನ ಪಟ್ಟೆ ಮುಂದುವರಿಕೆಗಳನ್ನ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಸಿಂಗಲ್ಸ್ಗಳಿಗೆ ಯಾಕೆ ಅಂದ್ರೆ ತುಂಬಾ ಪೇಷನ್ಸ್ ಆಗಿ ಇರಬೇಕು. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಏರುಪೇರುಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಮತ್ತೆ ಇನ್ನೊಂದು ಏನಂದ್ರೆ, ತುಂಬಾ ಪಾಸಿಟಿವ್ ಮೂವಿನ ಕಡೆಗೆ ತಗೊಂಡು ಹೋಗೋದಕ್ಕೆ ತುಂಬಾ ಪೇಷನ್ಸ್ ಆದಂತಹ ರೀತಿಯ ಹಾರ್ಡ್ ವರ್ಕ್ ಗಳನ್ನ ಪ್ರೀತಿಯ ವಿಚಾರದಲ್ಲಿ ನೀವು ಮಾಡ್ಬೇಕಾಗತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಗೆ ಸಂಬಂಧಪಟ್ಟಂತೆ ಸಿಂಗಲ್ಸ್ಗಳಿಗೆ ಅಷ್ಟೊಂದು ಈಸಿ ಇರೋದಿಲ್ಲ. ಸೊ ಎಲ್ಲವನ್ನ ಕೂಡ ತುಂಬಾ ಒಂದು ತಾಳ್ಮೆಯ ತಾಳ್ಮೆಯಿಂದ ಮುಂದುವರಿಕೆಗಳನ್ನ ನೀವು ಮಾಡ್ಬೇಕಾಗತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಹ್ಯಾಪಿನೆಸ್ಗೆ ಸಂಬಂಧಪಟ್ಟಂತೆ ಹೇಗಿರುತ್ತೆ ಅನ್ನೋದಾದ್ರೆ, ಹ್ಯಾಪಿನೆಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಕೆಲವೊಂದು ರೀತಿಯ ಡಿಸಪಾಯಿಂಟ್ಮೆಂಟ್ಗಳು ಜಾಸ್ತಿ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ಹ್ಯಾಪಿನೆಸ್ಸಿನ ಕ್ಷಣಗಳು ಬರ್ತಾ ಇದೆ ಅನ್ನುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಡಿಸಪಾಯಿಂಟ್ಮೆಂಟ್ಗಳಾಗುವಂತಹದ್ದು ಅಥವಾ ಆ ಹ್ಯಾಪಿನೆಸ್ಸಿನ ಕ್ಷಣಗಳು ಸ್ವಲ್ಪ ಎಂಡಿಂಗ್ ಆಗುವಂತಹದ್ದು, ಅಲ್ಲೇನೋ ಇರುಸು ಮುರುಸುಗಳಾಗುವಂತಹದ್ದು, ಈ ತರಹದ ಒಂದು ವೇರಿಯೇಷನ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಹೇಗಿದೆ ಅನ್ನೋದಾದ್ರೆ, ಓಕೆ, ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ನಿಮಗೆ ಪಾಸಿಟಿವ್ ಆದಂತಹ ಕಾರ್ಡೇ ಬಂದಿರುವಂತಹದ್ದು, ಮತ್ತೆ ಗ್ರೋತ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದರಿಂದ ಮ್ಯಾರೇಜಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಅಥವಾ ದಾಂಪತ್ಯದ ಜೀವನಕ್ಕೆ ಸಂಬಂಧಿಸಿದಂತೆ ಅಂತಹ ದೊಡ್ಡ ಏರುಪೇರುಗಳೇನು ಇಲ್ಲ. ಓವರ್ ಆಲ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ವರ್ಷದಲ್ಲಿ ಸಕ್ಸಸ್ ಅನ್ನೋದು ಹೇಗಿರುತ್ತೆ ಅನ್ನೋದಾದ್ರೆ, ಸಕ್ಸಸ್ಸಿಗೋಸ್ಕರ ನೀವು ಹಲವಾರು ಪರಿಶ್ರಮವನ್ನು ಪಡುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಈ ವರ್ಷದಲ್ಲಿ ನೀವು ತುಂಬಾ ಬ್ಯುಸಿಯಾಗಿರುವಂತಹದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಕ್ಸಸ್ಸಿನ ಕಡೆಗೆ ಮುಂದೆ ಹೆಜ್ಜೆಗಳನ್ನ ಇಡ್ತಾ ಇರ್ತೀರಾ, ಸಕ್ಸಸ್ಸಿನ ಗೋಲನ್ನ ಕೂಡ ನೀವು ತಲುಪುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಕ್ಲಾರಿಟಿ ಆಗಿರ್ತೀರಾ, will power ಅನ್ನ ಇಟ್ಕೊಂಡು ಮುಂದೆ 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 ಹೆಜ್ಜೆಗಳನ್ನ ಇಡುವ ಇಡುವಂತಹದ್ದು. ಕೆಲವೊಂದು ವಿಚಾರಗಳಲ್ಲಿ ನೀವು ಆಕ್ಷನ್ಸ್ ಅನ್ನ ತಗೊಳ್ಳೋದ್ರಿಂದ, ಸೆಲ್ಫ್ ಕಾನ್ಫಿಡೆನ್ಸ್ನ ಮೇರೆಗೆ ನೀವು ಮುಂದುವರಿಕೆಗಳನ್ನ ಮಾಡೋದ್ರಿಂದ ಸಕ್ಸಸ್ ಅನ್ನೋದನ್ನ ನೀವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಇದಿಷ್ಟು ಕೂಡ ತೋ, ನಾ, ನಿ, ನು, ನೋ, ಯಾ, ಯಿ ಅನ್ನುವಂತಹ ಹೆಸರಿನ ಮೊದಲ ಅಕ್ಷರದಿಂದ ಶುರುವಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಭವಿಷ್ಯವಾಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.